ಹಾಯ್ ಗೆಳೆಯರೇ, ನಾನು ಶಿವ. ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡು ಒಬ್ಬನೇ ವಾಸಿಸುತ್ತಿದ್ದೆ. ಅಂದು ಬೆಳಗ್ಗೆ ನನ್ನ ಫೋನ್ಗೆ ಒಂದು ಅಸಹಜವಾದ ಕರೆ ಬಂತು. ಅದು ನನ್ನ ಅತ್ತಿಗೆ, ದೀಪ ಅತ್ತಿಗೆ. ಅವರು ಹೇಳಿದರು, ಶಿವ, ನಾನು ಬೆಂಗಳೂರಿಗೆ ಬರುತ್ತಿದ್ದೀನಿ. ಸ್ವಲ್ಪ ದಿನ ನಿನ್ನ ಹತ್ತಿರ ಇರ್ತೀನಿ. ಆ ಕ್ಷಣಕ್ಕೆ ನನಗೆ ಆನಂದವೂ ಆಯಿತು, ಆಶ್ಚರ್ಯವೂ ಆಯಿತು. ಎಂದರೆ ಅತ್ತಿಗೆ ಎಂದರೆ ನನ್ನ ಅಣ್ಣನ ಹೆಂಡತಿ. ಅಣ್ಣ ಎರಡು ವರ್ಷಗಳ ಹಿಂದೆ ಅಮೆರಿಕಾಗೆ ಕೆಲಸಕ್ಕೆ ಹೋಗಿದ್ದರು. ಮದುವೆಯಾದ ಕೆಲವೇ ತಿಂಗಳಲ್ಲಿ ಅತ್ತಿಗೆ ಹೀಗೆ ಒಬ್ಬಳೇ ಉಳಿದಿದ್ದಳು. ಅವರು ಯಾವಾಗಲೂ ನನಗೆ ಒಳ್ಳೆಯದಾಗಿ ಮಾತನಾಡುತ್ತಿದ್ದವರು. ಅವರಲ್ಲಿ ಒಂದು ಮೃದುವಾದ ಧ್ವನಿ, ಸುಮ್ಮನೆ ನಗು. ಆದರೆ ಕಣ್ಣಿನೊಳಗೆ ಸದಾ ಏನೋ ನೋವು ಅಡಗಿಕೊಂಡಂತಿತ್ತು. ಅವರ ಫೋನ್ ಬಂದ ತಕ್ಷಣ ನಾನು ರೂಮ್ ಕ್ಲೀನ್ ಮಾಡಿ ಸೋಫಾದ ಮೇಲೆ ಹೊಸ ಕವರ್ ಹಾಕಿ ಹೂವುಗಳ ಸುವಾಸನೆ ಬರುವಂತೆ ರೂಮ್ ರೆಡಿಯಾದೆ. ಅತ್ತಿಗೆ ಬರ್ತಿದ್ದಾರೆ ಅನ್ನೋದೇ ಒಂದು ವಿಶೇಷತೆ. ನನಗೆ ಅವರ ಮೇಲೆ ಯಾವತ್ತೂ ಕೆಟ್ಟ ಉದ್ದೇಶ ಇರಲಿಲ್ಲ. ಆದರೆ ಆಕೆಯ ಅಂದ, ಆ ಧೀಮಂತ ನೋಟ ಯಾರನ್ನಾದರೂ ಕ್ಷಣಕ್ಕೆ ನಿಶ್ಶಬ್ದ ಮಾಡುತ್ತದೆ. ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಅವರನ್ನು ಪಿಕಪ್ ಮಾಡಿದೆ. ಅವರು ಕಪ್ಪು ಕಲರ್ ಟಾಪ್ ಹಾಗೂ ಜೀನ್ಸ್ ಹಾಕಿಕೊಂಡು ಬಂದಿದ್ದರು. ಸಾಧಾರಣ ಉಡುಗೆ ಆದರೂ ಅವರ ನಡಿಗೆಯಲ್ಲೇ ಒಂದು ಮ್ಯಾಜಿಕ್ ಇತ್ತು. ನನ್ನನ್ನು ನೋಡಿ ನಗುತ್ತಾ, ಶಿವ, ಎಷ್ಟು ಬದಲಾಗಿದೆ ನೀನು ಎಂದರು. ನನ್ನ ಹೃದಯದಲ್ಲಿ ಏನೋ ಚುರುಕಾಯಿತು. ಅವರು ನನ್ನ ಅತ್ತಿಗೆ, ಆದರೆ ಅವರ ನಗು ಆ ಕ್ಷಣದಲ್ಲಿ ಒಬ್ಬ ಹುಡುಗಿಗೆ ಹೋಲಿಸಿದರೆ ಹೆಚ್ಚು ಹತ್ತಿರದಂತೆ ಅನಿಸಿತು. ರೂಮಿಗೆ ಬಂದು ಅವರಿಗೆ ಚಹಾ ಮಾಡಿಕೊಟ್ಟೆ. ಅವರು ಕಿಟಕಿಯ ಹತ್ತಿರ ಕುಳಿತು ಹೊರಗಿನ ಮೋಡ ನೋಡುತ್ತಾ, ಶಿವ, ಇಲ್ಲಿ ಹವಾಮಾನ ಚೆನ್ನಾಗಿದೆ ಅಲ್ವಾ? ಊರಿನಂತೆ ಬಿಸಿ ಇಲ್ಲ ಎಂದರು. ಆ ನಡವಳಿಕೆಯಲ್ಲೇ ಮೃದುತನ, ಮಾತಿನಲ್ಲಿ ಭಾವನೆ. ಅವರು ನನ್ನ ಅತ್ತಿಗೆ, ಆದರೂ ಅವರು ಹೇಳಿದ ಪ್ರತಿ ಮಾತು ಮನಸ್ಸಿನೊಳಗೆ ಎಲ್ಲೋ ಹತ್ತಿರಕ್ಕೆ ಬರುತ್ತಿತ್ತು. ನಂತರ ಅವರು ತಮ್ಮ ಜೀವನದ ಕತೆ ಹೇಳಲು ಶುರು ಮಾಡಿದರು. ಮದುವೆಯಾಗಿ ಎರಡು ತಿಂಗಳಲ್ಲೇ ರಮೇಶ್ ಅಮೆರಿಕಾಗೆ ಹೋದ. ಮೊದಲ ವರ್ಷ ತಾಳ್ಮೆಯಿಂದ ಕಾಯುತ್ತಿದ್ದೆ. ಆದರೆ ಎರಡನೇ ವರ್ಷ ಕಳೆದರೂ ಬಾರದಾಗ ನನ್ನೊಳಗೆ ಖಾಲಿತನ ತುಂಬಿತು. ಅವರ ಕಣ್ಣುಗಳು ಹೊಳೆಯುತ್ತಿದ್ದರೂ ನೋವಿನಿಂದ ತುಂಬಿದ್ದವು. ಶಿವ, ಎಲ್ಲರೂ ಹೇಳ್ತಾರೆ ಹೆಣ್ಣು ಮಗುವಿನ ಸಂತೋಷ ಮದುವೆಯಲ್ಲಿ ಅಂತ. ಆದರೆ ಮದುವೆಯಾದರೂ ಒಂಟಿತನ ಇದ್ದರೆ ಅದು ಶಿಕ್ಷೆಯಂತೆ. ನನಗೆ ಅವರ ಮಾತು ಕೇಳಿದಾಗ ಕಂಠ ಬಿಗುವಾಯಿತು. ಅತ್ತಿಗೆ ತುಂಬಾ ಪ್ರಾಮಾಣಿಕವಾಗಿ ಮಾತನಾಡುತ್ತಿದ್ದರು. ಆದರೆ ಆ ನೋವಿನ ಹಿಂದಿನ ಮೌನದಲ್ಲಿ ಏನೋ ಗಾಢವಾದ ರಹಸ್ಯ ಅಡಗಿತ್ತು. ಆ ದಿನ ಸಂಜೆ ನಾನು ಆಫೀಸ್ಗೆ ಹೋದೆ. ಅತ್ತಿಗೆ ರೂಮಿನಲ್ಲಿ ಇದ್ದರು. ನಾನು ಬರುವಾಗ ಅವರು ತಾಜಾ ಬಟ್ಟೆ ಬದಲಿಸಿಕೊಂಡು ನಿಂತಿದ್ದರು. ಕೇಶವನ್ನು ಒಣಗಿಸುತ್ತಾ ಕಿಟಕಿಯ ಹತ್ತಿರ ನಿಂತಿದ್ದರು. ಮೋಡಗಳ ಮಧ್ಯೆ ಬಂದ ಬೆಳಕು ಅವರ ಕೇಶದ ಮೇಲೆ ಬೀಳುತ್ತಿತ್ತು. ಆ ದೃಶ್ಯ ಕ್ಷಣಕ್ಕೆ ನನ್ನನ್ನು ಮೌನಗೊಳಿಸಿತು. ಅವರು ತಿರುಗಿ, ಶಿವ, ನಿನ್ನ ಮನೆ ತುಂಬಾ ಆರಾಮದಾಯಕ.
ನನಗೆ ಇಲ್ಲಿ ತುಂಬಾ ನೆಮ್ಮದಿ ಅನ್ನಿಸುತ್ತಿದೆ ಎಂದರು. ನಾವು ಇಬ್ಬರೂ ಸಂಜೆ ಊಟಕ್ಕೆ ಹೊರಟೆವು. ಅವರು ನನ್ನ ಬೈಕ್ ಹತ್ತಿದರು. ಮೊದಲ ಬಾರಿಗೆ ನನ್ನ ಬೈಕ್ ಮೇಲೆ ಕುಳಿತುಕೊಂಡ ಹೆಣ್ಣು. ಅವರ ಕೇಶ ನನ್ನ ಮುಖಕ್ಕೆ ತಾಕುತ್ತಿದ್ದಾಗ ಹೃದಯ ವೇಗವಾಗಿ ತಟ್ಟಿತು. ಆ ಸಣ್ಣ ಸ್ಪರ್ಶದಲ್ಲೇ ಏನೋ ವಿಚಿತ್ರ ಉಷ್ಣತೆ ಇತ್ತು. ಆದರೆ ನಾನು ಮನಸ್ಸನ್ನು ಸಮಾಧಾನಪಡಿಸಿಕೊಂಡೆ. ಅವರು ಅತ್ತಿಗೆ ಏನನ್ನಾದರೂ ತಪ್ಪಾಗಿ ಯೋಚಿಸಬೇಡ ಎಂದು. ರಾತ್ರಿ ಮನೆಗೆ ಬಂದು ಇಬ್ಬರೂ ಚಹಾ ಕುಡಿಯುತ್ತಾ ಮಾತನಾಡುತ್ತಿದ್ದೆವು. ಅವರು ಕೇಳಿದರು, ಶಿವ, ನಿನಗೆ ಯಾವಾಗಲಾದರೂ ಒಂಟಿತನ ಅನ್ನಿಸಿತಾ? ಆ ಪ್ರಶ್ನೆ ಕೇಳಿದ ಕ್ಷಣಕ್ಕೆ ನಾನು ನಗುತ್ತಾ ಹೇಳಿದೆ, ಅತ್ತಿಗೆ, ಬೆಂಗಳೂರಲ್ಲಿ ಒಂಟಿತನವೇ ಜೀವನದ ಒಂದು ಭಾಗ. ಅವರು ನಿಶ್ಶಬ್ದವಾಗಿ ನನ್ನ ಮುಖ ನೋಡಿದರು. ಆ ದೃಷ್ಟಿಯಲ್ಲಿ ಏನೋ ಹೇಳದ ಮಾತುಗಳಿದ್ದವು. ನನ್ನ ಹೃದಯ ಬಡಿತ ಹೆಚ್ಚಾಗಿತ್ತು. ನಂತರ ಅವರು ಹಾಸಿಗೆಯ ಬದಿ ಕುಳಿತುಕೊಂಡು ಹೇಳಿದರು, ಶಿವ, ನಿನಗೆ ಗೊತ್ತಾ, ಕೆಲವೊಮ್ಮೆ ಜೀವನದಲ್ಲಿ ಅಂತಿಮವಾಗಿ ನಮ್ಮ ಬಳಿ ಮಾತಾಡೋವನು ಇರೋದಿಲ್ಲ. ಆ ಮಾತುಗಳಲ್ಲಿ ನೋವು ಇತ್ತು, ಮಮತೆಯೂ ಇತ್ತು. ಆ ರಾತ್ರಿ ನಾನು ಮಲಗಿದ್ದೆ. ಅತ್ತಿಗೆ ಪಕ್ಕದ ಹಾಸಿಗೆಯಲ್ಲಿ ಮಲಗಿದ್ದರು. ಮಧ್ಯರಾತ್ರಿ ನನ್ನ ನಿದ್ರೆ ಮುರಿದು ಹೋಯಿತು. ಆ ಸಮಯದಲ್ಲಿ ಸಣ್ಣ ಶಬ್ದ ಕೇಳಿಸಿತು. ಯಾವುದೋ ಮೊಬೈಲ್ ರಿಂಗ್ನ ಸೌಂಡ್ ಹತ್ತಿರದಿಂದ. ಅತ್ತಿಗೆ ಯಾರೊಂದಿಗೋ ನಿಧಾನವಾಗಿ ಮಾತನಾಡುತ್ತಿದ್ದರು. ಅವರ ಧ್ವನಿ ಕಂಪಿಸುತ್ತಿತ್ತು, ಆದರೆ ಅದು ಕೋಪದ ಧ್ವನಿ ಅಲ್ಲ. ಆ ಮಾತುಗಳಲ್ಲಿ ಮೌನದ ಪ್ರೇಮದ ಹನಿ ಇತ್ತು. ನಾನು ಕಣ್ಣೆತ್ತಿ ನೋಡಿದೆ. ಅವರು ಕಿಟಕಿಯ ಹತ್ತಿರ ನಿಂತಿದ್ದರು. ಚಂದ್ರನ ಬೆಳಕಿನಲ್ಲಿ ಅವರ ಮುಖ ಸ್ಪಷ್ಟವಾಗಿತ್ತು. ಅವರು ಹೇಳಿದರು, ಇಲ್ಲ, ನಾನು ಈಗ ಬೆಂಗಳೂರಲ್ಲಿ ಇದ್ದೀನಿ. ಅವನಿಗೆ ಗೊತ್ತಾದರೆ ದೊಡ್ಡ ವಿಷಯ ಆಗುತ್ತೆ. ನೀನು ಮತ್ತೆ ಫೋನ್ ಮಾಡಬೇಡ. ಆ ಮಾತುಗಳು ನನ್ನ ಕಿವಿಗೆ ಹತ್ತಿದವು. ಆ ಕ್ಷಣಕ್ಕೆ ನನ್ನ ಹೃದಯ ನಡುಗಿತು. ಅವರು ಯಾರೊಂದಿಗೆ ಮಾತನಾಡುತ್ತಿದ್ದಾರೆ? ಅವರು ಅಣ್ಣನ ಅತ್ತಿಗೆ ಅಲ್ಲವೇ? ನನಗೆ ತಕ್ಷಣ ನಿದ್ರೆ ಬಾರದಂತಾಯಿತು. ಮನಸ್ಸಿನೊಳಗೆ ಸಾವಿರ ಪ್ರಶ್ನೆಗಳು. ಆದರೆ ನಾನು ಮೌನವಾಗಿಯೇ ಹಾಸಿಗೆಯೊಳಗೆ ಹಾಸಿಕೊಂಡೆ. ಬೆಳಿಗ್ಗೆ ಎದ್ದಾಗ ಅವರು ಕಿಟಕಿಯ ಬಳಿ ನಿಂತು ಕಾಫಿ ಕುಡಿಯುತ್ತಿದ್ದರು. ನನ್ನನ್ನು ನೋಡಿ, ಏ ಶಿವ, ನಿನ್ನ ನಿದ್ರೆ ಚೆನ್ನಾಗಿತ್ತ ಎಂದು ನಕ್ಕರು. ಆ ನಗುವಿನ ಹಿಂದೆ ರಾತ್ರಿ ನಡೆದ ವಿಷಯದ ಛಾಯೆಯೂ ಇರಲಿಲ್ಲ. ಆದರೆ ನನಗೆ ಆ ನಗು ನಕಲಿ ಅನ್ನಿಸಿತು. ನಾನು ಕೇಳಬೇಕೆನಿಸಿತು, ಅತ್ತಿಗೆ, ನೀನು ಯಾರೊಂದಿಗೆ ಮಾತನಾಡ್ತಿದ್ದೆ? ಆದರೆ ಶಬ್ದ ಬಾಯಿಗೆ ಬರಲಿಲ್ಲ. ಹೃದಯದಲ್ಲಿ ಅನುಮಾನ, ಕಣ್ಣಿನಲ್ಲಿ ಗೌರವ. ಇವೆರಡೂ ಸೇರಿ ಮನಸ್ಸು ಕಂಗೆಡಿಸಿತು. ಸಂಜೆ ನಾನು ಆಫೀಸಿನಿಂದ ಹಿಂದಿರುಗಿದಾಗ ಅತ್ತಿಗೆ ಸೀರೆಯಲ್ಲಿದ್ದರು. ಆ ಸೀರೆ ನಯವಾದ ನೇರಳೆ ಬಣ್ಣದದ್ದು. ಅವರು ಸೀರೆಯ ಅಂಚನ್ನು ಸರಿಸಿಕೊಳ್ಳುತ್ತಾ ಕಿಚನ್ನಲ್ಲಿ ನಿಂತಿದ್ದರು. ಆ ದೃಶ್ಯ ಕಣ್ಣಿಗೆ ಬಿದ್ದ ಕ್ಷಣದಲ್ಲೇ ನನ್ನೊಳಗಿನ ಎಲ್ಲ ಗೊಂದಲ ಮಿಶ್ರಿತ ಭಾವನೆಗಳು ಮೆಚ್ಚಿನೆಯಾಗಿ ಮಾರ್ಪಟ್ಟವು. ಆದರೆ ನನ್ನ ಹೃದಯ ಹೇಳುತ್ತಿತ್ತು, ಉ ಇದು ತಪ್ಪು.
ಅತ್ತಿಗೆಗೆ ಗೌರವ ಕೊಡು. ಆದರೆ ಕಣ್ಣಿಗೆ ಕಂಡ ದೃಶ್ಯವನ್ನು ಹೃದಯ ಹೇಗೆ ಮರೆತೀತು? ಅವರು ನನ್ನತ್ತ ನೋಡಿ ನಕ್ಕರು. ಶಿವ, ಇವತ್ತು ಊಟ ನಾನು ಮಾಡ್ತೀನಿ. ನೀನು ಜಾಸ್ತಿ ಕೆಲಸ ಮಾಡಿದ್ದೀಯಾ. ಆ ನಗು ಹೃದಯವನ್ನು ಮುರಿಯುವಂತಿತ್ತು. ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗುವ ಮುಂಚೆ ಅತ್ತಿಗೆಯ ಮುಖ ನೋಡಿದೆ. ಅವರ ಕಣ್ಣುಗಳಲ್ಲಿ ಏನೋ ಅಳಿವು ಕಂಡುಬಂತು. ಮಾಡಬೇಕು ಎಂಬ ಇಚ್ಛೆಯೂ ಮಾಡಬಾರದು ಎಂಬ ಭಯವೂ ಎರಡೂ ಸೇರಿ ಒಂದು ಗೊಂದಲದ ಚಿತ್ರವನ್ನೆಳೆದು ಇತ್ತು. ಅವರು ನಿಧಾನವಾಗಿ ಹೇಳಿದರು, ಶಿವ, ಇವತ್ತು ಸಂಜೆ ನಿನ್ನ ಆಫೀಸ್ ಮುಗಿದ ಮೇಲೆ ಸ್ವಲ್ಪ ನನ್ನ ಜೊತೆ ಹೊರಗೆ ಬರುತ್ತೀಯಾ? ಒಂದು ಪ್ರಮುಖ ವಿಷಯ ಮಾತನಾಡಬೇಕಾಗಿದೆ. ಅವರ ಧ್ವನಿ ನಿಧಾನವಾಗಿತ್ತು, ಆದರೆ ಅದರಲ್ಲಿ ಗಂಭೀರತೆ ಇತ್ತು. ನಾನು ಸರಿ ಅತ್ತಿಗೆ ಅಂತ ಹೇಳಿ ಹೊರಟೆ. ಆ ದಿನ ಆಫೀಸ್ನಲ್ಲೇ ದಿನವಿಡೀ ಅವರ ಮುಖವೇ ಕಣ್ಣ ಮುಂದೆ ತಿರುಗುತ್ತಿತ್ತು. ಸಂಜೆ ಆಫೀಸ್ ಮುಗಿಸಿ ಹಿಂತಿರುಗುತ್ತಿದ್ದಾಗ ಮಳೆ ಆರಂಭವಾಯಿತು. ನಾನು ಬೈಕ್ ಮೇಲೆ ಬಂದಾಗ ಅತ್ತಿಗೆ ರೂಮಿನ ಕಿಟಕಿಯ ಬಳಿ ನಿಂತಿದ್ದರು. ಅವರು ಸೀರೆಯ ತುದಿಯನ್ನು ಹಿಡಿದು ಕೇಶ ತೇವದಿಂದ ಹೊಳೆಯುತ್ತಿದ್ದವು. ಮಳೆ ನಿಲ್ಲುವ ತನಕ ಒಳಗೆ ಇರು ಶಿವ ಎಂದು ಅವರು ಹೇಳಿದರು. ಅವರ ಧ್ವನಿಯಲ್ಲಿ ಒಂದು ಮೃದುತನ, ಆದರೆ ಅದೇ ಧ್ವನಿಯಲ್ಲಿ ಕಣ್ಣೀರು ಮರೆಮಾಡಿದ ನೋವು ಇತ್ತು. ನಾನು ಕಾಫಿ ಮಾಡಿದೆ. ಇಬ್ಬರೂ ಕುಳಿತುಕೊಂಡೆವು. ಅವರು ನಿಧಾನವಾಗಿ ಮಾತು ಪ್ರಾರಂಭಿಸಿದರು. ಶಿವ, ನಾನು ನಿನಗೆ ಏನೋ ಸತ್ಯ ಹೇಳಬೇಕಾಗಿದೆ. ಆ ಕ್ಷಣದಲ್ಲಿ ನನ್ನ ಹೃದಯದ ಬಡಿತ ತೀವ್ರಗೊಂಡಿತು. ಅವರು ಹೇಳಿದರು, ನಿನ್ನ ಅಣ್ಣ ಅಮೆರಿಕಾದಲ್ಲಿ ಕೆಲಸ ಮಾಡ್ತಿದ್ದಾನೆ. ಆದರೆ ಕಳೆದ ಕೆಲವು ತಿಂಗಳಿಂದ ಅವನ ಸಂಪರ್ಕ ಕಡಿಮೆಯಾಗಿದೆ. ಅವನು ಅಲ್ಲೊಬ್ಬರ ಜೊತೆ ಇದ್ದಾನೆ ಎಂಬ ಶಂಕೆ ನನಗೆ ಬಂದಿದೆ. ನಾನು ನಿಶ್ಶಬ್ದ, ಏನೂ ಹೇಳಲಾಗಲಿಲ್ಲ. ಅವರ ಕಣ್ಣುಗಳು ಕೆಂಪಾಗಿದ್ದವು. ನಾನು ಕಾಯ್ತಾ ಕಾಯ್ತಾ ಒಂಟಿಯಾಗಿ ಬಿಟ್ಟೆ ಶಿವ. ಒಬ್ಬ ಹೆಣ್ಣು ಆಗಿ ಜೀವಿಸುವುದು ಅಂದರೆ ಕೇವಲ ಉಸಿರಾಡುವುದಲ್ಲ, ಆದರೆ ಯಾರಿಗಾದರೂ ಹೃದಯ ಹಂಚಿಕೊಳ್ಳಬೇಕಾಗುತ್ತದೆ. ಅವರ ಮಾತು ಕೇಳಿ ನನ್ನ ಮನಸ್ಸು ಚಲಿಸಿತು. ಅವರು ಎಷ್ಟು ನೋವು ತಾಳಿಕೊಂಡಿದ್ದರು ಎಂಬುದು ಈಗ ಗೊತ್ತಾಗುತ್ತಿತ್ತು. ಅವರು ನಿಂತು ಕಿಟಕಿಯ ಬಳಿ ಹೋಗಿದರು. ಮಳೆ ನೀರು ಕಿಟಕಿಯಿಂದ ಒಳಬರುತ್ತಿತ್ತು. ಅವರು ನೀರಿನ ಹನಿ ಮುಖದ ಮೇಲೆ ಬೀಳುತ್ತಿದ್ದಾಗ ಕಣ್ಣೀರು ಮಿಶ್ರವಾಗಿತ್ತು. ಶಿವ, ನನ್ನ ಬದುಕಿನ ಕತೆ ಯಾರಿಗೂ ಹೇಳಿಕೊಂಡಿಲ್ಲ. ನಿನ್ನ ಹತ್ತಿರ ಹೇಳ್ತಿದ್ದೇನೆ ಅಂದರೆ ನಿನ್ನಲ್ಲಿ ನನಗೆ ನಂಬಿಕೆ ಇದೆ. ಆ ಕ್ಷಣದಲ್ಲಿ ನಾನು ಅವರ ಬಳಿಗೆ ಹೋದೆ. ಅವರ ಕೈ ಹಿಡಿದು, ಅತ್ತಿಗೆ, ಏನಾದರೂ ನೋವು ಇದ್ದರೆ ನೀನು ತಾಳಬೇಡ. ನಿನ್ನ ಜೊತೆಗೆ ನಿಂತುಕೊಳ್ಳೋದು ನನ್ನ ಕರ್ತವ್ಯ. ಅವರು ನನ್ನ ಮುಖ ನೋಡಿದರು. ಆ ದೃಷ್ಟಿಯಲ್ಲಿ ಮೌನದ ಪ್ರೀತಿ, ಗೌರವ ಮತ್ತು ಅಳಿವು. ಆ ಕ್ಷಣಕ್ಕೆ ನಮ್ಮಿಬ್ಬರ ನಡುವೆ ಶಬ್ದವಿಲ್ಲದ ಬಂಧ ಮೂಡಿತ್ತು. ನಂತರ ಕೆಲವು ದಿನಗಳು ಶಾಂತಿಯುತವಾಗಿ ಕಳೆದವು. ಅತ್ತಿಗೆ ಕೆಲಸ ಹುಡುಕಲು ಪ್ರಾರಂಭಿಸಿದರು. ನಾನು ಆಫೀಸ್ನ ಕೆಲಸದ ನಡುವೆ ಅವರಿಗೆ ಸಹಾಯ ಮಾಡುತ್ತಿದ್ದೆ. ಒಂದು ರಾತ್ರಿ ಮಳೆಗಾಳಿಯ ನಡುವೆ ವಿದ್ಯುತ್ ಹೋಗಿಬಿಟ್ಟಿತು.
ಅತ್ತಿಗೆ ಕಿಟಕಿಯ ಬಳಿ ನಿಂತು ಮೋಡದ ಕಿಡಿ ನೋಡುತ್ತಿದ್ದರು. ಅವರ ಮುಖದ ಮೇಲೆ ಬೆಳಕಿನ ಚುರುಕು ಬೀಳುತ್ತಿದ್ದಾಗ ಅವರು ದೇವದೂತರಂತೆ ಕಾಣಿಸುತ್ತಿದ್ದರು. ನಾನು ಹೇಳಿದರು, ಭಯ ಆಗ್ತಿದೆಯಾ ಅತ್ತಿಗೆ? ಅವರು ನಿಧಾನವಾಗಿ ನಕ್ಕರು, ಇನ್ನೇನು ಭಯ? ಜೀವನದ ಕಿಡಿಗಳು ನನಗೆ ಇದಕ್ಕಿಂತ ಹೆಚ್ಚೇ ಹೊಡೆದಿವೆ. ಆ ಮಾತು ಕೇಳಿದ ಕ್ಷಣಕ್ಕೆ ನನ್ನ ಕಣ್ಣಿನಲ್ಲಿ ಕಣ್ಣೀರು ತುಂಬಿತು. ನಾನು ಅವರಿಗೆ ಚಹಾ ಕೊಟ್ಟೆ. ಅವರು ಕಪ್ ಹಿಡಿದು ನನ್ನ ಕೈ ಸ್ಪರ್ಶಿಸಿದಾಗ ಹೃದಯ ಕಂಪಿಸಿತು. ಆ ಸ್ಪರ್ಶದಲ್ಲಿ ಮೌನದ ಪ್ರೀತಿ ಇತ್ತು. ಆದರೆ ಅದನ್ನು ಯಾರೂ ಹೇಳಲು ಸಾಧ್ಯವಿರಲಿಲ್ಲ. ಮುಂದಿನ ಬೆಳಗ್ಗೆ ಅತ್ತಿಗೆಗೆ ಒಂದು ಕರೆ ಬಂತು. ಅವರು ಬೆಚ್ಚಿಬಿದ್ದರು. ಶಿವ, ನಿನ್ನ ಅಣ್ಣ ಮುಂದಿನ ತಿಂಗಳು ಬರುತ್ತಿದ್ದಾನೆ. ನಾನು ಅಚ್ಚರಿಪಟ್ಟೆ. ಅವನು ಬರ್ತಿದ್ದಾನೆ ಅಂದ್ರೆ ನಿನಗೆ ಸಂತೋಷವಾಗಬೇಕು ಅತ್ತಿಗೆ. ಆದರೆ ಅವರು ಕೇವಲ ನಗುತ್ತಾ ಹೌದು ಎಂದರು. ಆ ನಗು ಹೃದಯದೊಳಗಿನ ಚಿರಾಯು ನೋವಿನಂತೆ ಕಂಡಿತು. ನಂತರ ದಿನಗಳು ಹಗುರವಾಗಿ ಕಳೆದವು. ಆದರೆ ನಮ್ಮಿಬ್ಬರ ಮಧ್ಯೆ ಆ ಮೌನದ ನಂಟು ಹೆಚ್ಚಾಗುತ್ತಾ ಹೋಗುತ್ತಿತ್ತು. ಒಮ್ಮೆ ಅತ್ತಿಗೆ ನನಗೆ ಹೇಳಿದರು, ಶಿವ, ಎಲ್ಲರಿಗೂ ಜೀವನದಲ್ಲಿ ಒಬ್ಬ ಅಂತಹ ವ್ಯಕ್ತಿ ಬರುತ್ತಾನೆ. ಅವನು ಏನೂ ಮಾಡದಿದ್ದರೂ ನಮ್ಮೊಳಗಿನ ಖಾಲಿ ಜಾಗ ತುಂಬುತ್ತಾನೆ. ನಾನು ಕೇವಲ ಮೌನವಾಗಿದ್ದೆ. ಆ ಮಾತು ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯಿತು. ಅಣ್ಣ ಬಂದ ದಿನದ ಬೆಳಗ್ಗೆ ಅತ್ತಿಗೆ ಸೀರೆಯಲ್ಲಿದ್ದರು. ಅವರು ತಮ್ಮ ಸಾಮಾನುಗಳನ್ನು ಸಿದ್ಧಪಡಿಸುತ್ತಿದ್ದರು. ನನ್ನ ಕಡೆ ನೋಡಿ ಹೇಳಿದರು, ಶಿವ, ಜೀವನದ ಕೆಲ ಸಂಬಂಧಗಳು ಮಾತಿನಿಂದ ಅಲ್ಲ, ಮೌನದಿಂದ ನೆನಪಾಗುತ್ತವೆ. ನಮ್ಮದು ಅಂತಹ ಒಂದು ಸಂಬಂಧ. ನಾನು ತಲೆಬಾಗಿದೆ. ಆ ದಿನ ನನ್ನ ಕಣ್ಣಿಗೆ ಕಣ್ಣೀರು ಬಂದಿತ್ತು. ಅವರು ಬಸ್ ಹತ್ತುವ ಮುಂಚೆ ತಿರುಗಿ ನೋಡಿ ನಗು ನೀಡಿದರು. ಆ ನಗುದಲ್ಲಿ ಸಾವಿರ ಮಾತುಗಳು, ಒಂದು ಮೌನವೂ ಇತ್ತು. ಇಲ್ಲಿ ಕತೆ ಮುಗಿಯುತ್ತದೆ. ಹಾಗಾದರೆ ಗೆಳೆಯರೇ, ದೀಪ ಅತ್ತಿಗೆ ಮತ್ತು ಶಿವನ ಜೀವನದ ಈ ಮೌನದ ಸಂಬಂಧ ನಿಮಗೆ ಹೇಗನಿಸಿತು? ಕೆಲ ಪ್ರೀತಿಗಳು ಶಬ್ದವಿಲ್ಲದೆ ಮನಸ್ಸಿನಲ್ಲಿ ಉಳಿಯುತ್ತವೆ. ಅವು ಮಾತನಾಡದರೂ ಹೃದಯಕ್ಕೆ ನಿಲ್ಲುತ್ತವೆ. ಈ ರೀತಿಯ ಭಾವನಾತ್ಮಕ ಕತೆಗಳು ನಿಮಗೆ ಇಷ್ಟವಾಯಿತಾ? ಆಗ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಇದು ನಿಮ್ಮ ಪ್ರೀತಿಯ ಚಾನೆಲ್ Prema Lahari Stories. ಮುಂದಿನ ಕಥೆಯಲ್ಲಿ ಮತ್ತೊಂದು ಮನಸೂರೆಗೊಳಿಸುವ ಅನುಭವವನ್ನು ತರುತ್ತೇವೆ. ಧನ್ಯವಾದಗಳು. ಪ್ರೀತಿಯಿಂದ ಇರಲಿ, ಪ್ರೀತಿ ಮೌನದಲ್ಲೂ ಬದುಕುತ್ತದೆ.